ಈ ಕಡೆ ನೋಡ್ರಿ ಎಲ್ಲ. ಹ್ಞೂ ಓಕೆ. ಹ್ಞೂ.
ಮಧುಮೇಹ ದಿನಾಚರಣೆ ಹಾಗೂ ಮಕ್ಕಳ ದಿನಾಚರಣೆ, ಮಕ್ಕಳಿಗೆ ಎಲ್ರಿಗೂ ಶುಭಾಶಯ ಕೋರ್ತೀನಿ. ಮತ್ತು ಇಷ್ಟೊತ್ತು ಹೇಳಿರು ಡಾಕ್ಟ್ರು ತಿಮ್ರಾಜ್ ಸರು ಮಧುಮೇಹ ಹೆಂಗೆ ಬರುತ್ತೆ ಮತ್ತು ಹೆಂಗೆ ಅವಾಯ್ಡ್ ಮಾಡಬೇಕು ಅಂತ ಎಲ್ಲರೂ ಮಕ್ಕಳು ಕೇಳಿಸ್ಕೊಳ್ರಿ. ಮನೆಯಲ್ಲಿ ತಂದೆ ತಾಯಿಗಳಿಗೆ ಆಗಲಿ, ಕೊರಲೆ ಆಗಲಿ, ಒಂದು ನವಣೆ ಆಗಲಿ ಏನು ಬೆಳೆಯಲ್ಲ. ಇವಾಗ ನಾವು ಬೆಳೆಯಲ್ಲ. ಮುಂಚೆ ನಮ್ಮ ಅಜ್ಜಿ ತಾತಗಳೆಲ್ಲ ನಮಗೂ ರೊಟ್ಟಿ ಮುದ್ದೆ ಎಲ್ಲ ಮಾಡ್ಕೊಡೋರು, ತಿಂತಿದ್ವಿ. ಈಗ ನೀವು ನಿಮ್ಮ ತಂದೆ ತಾಯಿಗಳ್ಗೆ ಹೇಳಿ ಮನೇಲಿ ಅದನ್ನ ಮಾಡಿಸ್ಕೊಂಡು ತಿನ್ಕೊಂತಾನೆ ಬನ್ನಿ. ನಿಮಗೆ ಮಧುಮೇಹ ಆಗಲಿ ಯಾವುದೇ ಒಂದು ಇದಾಗಲಿ ಬರಲ್ಲ, ಅವಾಯ್ಡ್ ಮಾಡುತ್ತೆ. ಮತ್ತು ತಂದೆ ತಾಯಿಗಳಿಗೆಲ್ಲ ಹೇಳಿ ಅದನ್ನು ಫಾಲೋ ಮಾಡೋಕೆ ಹೇಳಿ. ಇಷ್ಟು ಹೇಳ್ತಾ ಮುಗಿಸ್ತೀನಿ.
ಹೇಳ್ತಕ್ಕಂಥ ಇಷ್ಟೇ ಸಿರಿಧಾನ್ಯಗಳ ಬಗ್ಗೆ. ಇಲ್ಲಿ ನಾವು ಹಿಂದಿನ ಕಾಲದಲ್ಲಿ ಭತ್ತ, ರಾಗಿ, ಕೊರ್ಲೆ, ಸಜ್ಜೆ, ನವಣೆ ಇವನ್ನೆಲ್ಲನ ಬೆಳೀತಾ ಇದ್ರು.
ಈಗ ಹೇಳಿರಿ, ಗೊತ್ತಾಗ್ಲಿಲ್ಲರಿಗೂ ಗೊತ್ತಾಗುತ್ತೆ ಸರ್ ಅಂತ ಹೇಳ್ತೀರ, ಹೇಳಿ ಸರ್.
ಆ ಧಾನ್ಯಗಳು ಬೆಳೆದಾಗ ಅವರಿಗೆ ಯಾವುದೇ ಕಾಯಿಲೆಗಳು ಹಿಂದಿನ ಕಾಲದಲ್ಲಿ ಬರ್ತಿರ್ಲಿಲ್ಲ.
ಆದ್ರೂ ಕೇಳೋವಷ್ಟು ತಾಳ್ಮೆ ಇಲ್ಲ ಜನಗಳಿಗೆ.
ಈಗ ಏನಾಗಿದೆ, ನಾವೆಲ್ಲ ಪಾಲಿಶ್ ಮಾಡಿರೋ ಅಕ್ಕಿಗಳನ್ನ ತಿಂತಾ ಇದ್ವಿ.
ಹಾಂ.
ಹಿಂದೆ ಅಕ್ಕಿನ ಕುಟ್ತಾ ಇದ್ರು ಒಳ್ಳೆಲ್ಲ ಹಾಕೊಂಡು, ಕಾಯಿಲೆಗಳು ಬರ್ತಿರ್ಲಿಲ್ಲ. ನವಣೆಗೆ ಕಾಯಿಲೆ ಬಳಸ್ತಿರ್ತಿ ಬಳಸ್ತಿದ್ರು ಹೆಚ್ಚಿನದಾಗಿ, ಆ ಕೊರಲೆ ಬಳಸ್ತಿದ್ರು, ಸಜ್ಜೆ ನೀವು ನೋಡೇ ಇಲ್ಲ, ಸಿರಿಧಾನ್ಯಗಳ ನೋಡೇ ಇಲ್ಲ, ಬೆಳೆದೇ ಇಲ್ಲ, ಆರ್ ಕಾಲ ಬೆಳೆದೇ ಇಲ್ಲ, ನೋಡೇ ಇಲ್ಲ ನೀವು. ಹಾಗಾಗಿ ಇವತ್ತು ನಾವೆಲ್ಲ ಮತ್ತೆ ಹಿಂದಕ್ಕೆ ಹೋಗ್ಬೇಕಾಗ್ತೈತೆ. ಹಿಂದೆ ಏನು ನಮ್ಮ ತಾತಂದಿರು ಪೂರ್ವಜರು ಯಾವ ಬೆಳೆಗಳನ್ನ ಬೆಳೀತಾ ಇದ್ರು ಆ ಬೆಳೆಗಳನ್ನ ನಾವು ಬೆಳಿಬೇಕಾಗ್ತಾ ಇದೆ. ಹಾಗಾಗಿ ನಾವು ಎಲ್ಲರೂ ಸಹ ಮಧುಮೇಹಿಗಳ ತಡೆಗಟ್ಟಬೇಕಂತಂದ್ರೆ ನಾವೆಲ್ಲರೂ ಸಹ ಸಿರಿಧಾನ್ಯಗಳನ್ನ ಹೆಚ್ಚು ಹೆಚ್ಚಾಗಿ ಬಳಸಬೇಕು. ಮತ್ತು ನಮ್ಮಲ್ಲಿ ಹಿಂದೆ ನಾವು ಮನೆಗಳಲ್ಲಿ ಅಕ್ಕಪಕ್ಕ ಜಾಗ ಇದ್ದಾಗ ಕೈ ತೋಟಗಳನ್ನ ಮಾಡ್ಕೊಳ್ತಿದ್ವಿ. ನಾವೇ ಸೊಪ್ಪು ತರಕಾರಿಗಳನ್ನ ಬೆಳ್ಕೊಳ್ತಿದ್ವಿ. ನಮ್ಮ ಮನೆಗೆ ಏನೇನು ಬೇಕಾಗ್ತಕ್ಕಂಥ ಸೊಪ್ಪು ಕಾಯಿ ಪಲ್ಯಗಳನ್ನ ಬೆಳ್ಕೊಂಡು ಅದಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಆಹಾರ. ಇವತ್ತೇನಾಗ್ತಾ ಇದೆ ಅಂದರೆ ಎಲ್ಲ ಕೆಮಿಕಲ್ ಹಾಕಿ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ತರಕಾರಿ ಸೊಪ್ಪು ಬೆಳೀತಾರೆ. ಅದರಿಂದಲೂ ಸಹ ನಮಗೆ ಆರೋಗ್ಯಕ್ಕೆ ಹಾನಿಕರವಾಗಿರ್ತಕ್ಕಂಥದ್ದು. ಆದ್ದರಿಂದ ನಾವೆಲ್ಲ ಸಹ ನಮ್ಮ ಅಕ್ಕಪಕ್ಕ ಹಿತ್ತಲುಗಳಲ್ಲಿ ನಾವು ನುಗ್ಗೆ ಸೊಪ್ಪನ್ನು ತಿನ್ನೋದಿಲ್ಲ, ನುಗ್ಗೆಕಾಯಿ ತಿನ್ನೋದಿಲ್ಲ, ಹೆಚ್ಚಿನದಾಗಿ ಬಳಸಬೇಕು. ಪ್ರತಿದಿನ ನಾವು ವಾರಕ್ಕೆ ಎರಡು ಮೂರು ಸರಿ ಸೊಪ್ಪು ಕಾಯಿ ಇವೆಲ್ಲ ಬೆಳೆಸ್ಬೇಕು, ನುಗ್ಗೆಕಾಯಿಗಳನ್ನು ತಿನ್ನಬೇಕು, ಬೆಳೆಸಬೇಕು ಅಂತಕ್ಕಂಥದ್ದು. ಮತ್ತು ಮಕ್ಕಳ ದಿನಾಚರಣೆ, ನಮ್ಮ ಚಾಚಾ ನೆಹರೂರವರ ಚಾಚಾ ನೆಹರೂರವರ ಜನ್ಮ ದಿನಾಚರಣೆಯನ್ನು ಇಡೀ ಭಾರತ ದೇಶಾದ್ಯಂತ ಆಚರಿಸ್ತಾ ಇದೆ.
ಬಹು ಅಂಗ ವೈಫಲ್ಯ ಅಂತ ಹೇಳ್ತೀವಿ, ಮಲ್ಟಿ ಆರ್ಗನ್ ಫೇಲ್ಯೂರ್ ಅಂತ ಹೇಳ್ತೀವಿ. ಹೇಗಂದ್ರೆ ಆಮೇಲೆ ಕಣ್ಣಿಗೆ ಕಣ್ಣಿನ ತೊಂದರೆ ಆಗ್ಬೋದು, ಲಿವರ್ ತೊಂದರೆ ಆಗ್ಬೋದು, ಕಿಡ್ನಿ ತೊಂದರೆ ಆಗ್ಬೋದು, ಚರ್ಮದ ಕಾಯಿಲೆ ತೊಂದರೆ ಆಗ್ಬೋದು, ಜೊತೆಗೆ ಕಾಲು ಗ್ಯಾಂಗ್ರೀನ್ ಆಗ್ಬೋದು, ಅಪ್ಪ ಲಕ್ಕು ಹೊಡಿಬೋದು, ಪಿಟ್ಸ್ ಬರ್ಬೋದು, ತಲೆ ಸುತ್ತ ಬರ್ಬೋದು ಸಕ್ಕರೆ ಕಾಯಿಲೆಯಿಂದ. ಆವಾಗ ಜಾಸ್ತಿ ಆದಾಗ ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗುತ್ತೆ, ಬಹು ಅಂಗ ವೈಫಲ್ಯ ಆಗುತ್ತೆ, ಸಾವಾಗುತ್ತೆ. ಅದ್ರ ಜೊತೆ ಸಾವಿಗೆ ಯಾರು ಯೋಚನೆ ಮಾಡೋದು, ಸಾಯ ಎಂದಾರು ಒಂದು ಸಾಯ್ಬೇಕು, ಬಟ್ ಬೇಗ ಸಾಯಿಸಲ್ಲ ಸಕ್ಕರೆ ಕಾಯಿಲೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸಕ್ಕರೆ ಕಾಯಿಲೆ ಬೇಗ ಸಾಯಿಸಲ್ಲ, ಸಾಯ್ ಕೊರಗಿಸುತ್ತೆ ಕೊರಗಿಸುತ್ತೆ, ಮನೆಯವ್ರನ್ನೂ ಕೊರಗಿಸುತ್ತೆ, ನಿಮ್ಮನ್ನು ಕೊರಗಿಸುತ್ತೆ. ಹಂಗಾದ್ರೆ ದಯವಿಟ್ಟು ಅದಕ್ಕೆ ಏನಂದರೆ ನೀವು ಆರು ತಿಂಗಳು ಒಂದ್ಸರಿ ಶುಗರ್ ಚೆಕ್ ಮಾಡಿಸ್ಕೊಳ್ಬೇಕು. ಶುಗರ್ ಬಂತಾ ಗಾಬರಿ ಆಗೋದು ಬೇಡ, ನೀವು ಜೀವನ ಶೈಲಿ ಬದಲಾಗಬೇಕು. ಅಂದರೆ ಸಕ್ಕರೆ ಪದಾರ್ಥ ಕಡಿಮೆ ಮಾಡಬೇಕು, ಕರಿದ ಪದಾರ್ಥ ಕಡಿಮೆ ಮಾಡಬೇಕು, ಸಂಸ್ಕರಿಸಿದ ಕಾರ್ಬೋಹೈಡ್ರೇಟ್ ಇರ್ತಾವಲ್ಲ ಸಿಹಿ ಪದಾರ್ಥ ಅವು ಕಡಿಮೆ ಮಾಡಬೇಕು. ಮುಖ್ಯ ಮನೆಯಲ್ಲೇ ಸಿಗುವಂಥವ ತರಕಾರಿ ಹೆಚ್ಚಿಗೆ ತಿನ್ನಬೇಕು. ನಾವು ತ್ರಿಬಲ್ ಟಿ ಅಂತ ಹೇಳ್ತೀವಿ, ತಟ್ಟೆ ತುಂಬ ತರಕಾರಿ ಅಂದರೆ ತರಕಾರಿ ಚೆನ್ನಾಗಿ ತಿನ್ಬೇಕು. ಮನೆ ಬೆಳೆಯದೇನೆ ಯಾವುದು ನುಗ್ಗೆ ಸೊಪ್ಪು ಬೆಳಿಬೋದು, ನುಗ್ಗೆಕಾಯಿ ಬೆಳಿಬೋದು, ಸೊಪ್ಪೆ ಸೊಪ್ಪು ಬೆಳಿಬೋದು, ದಂಟು ಬೆಳಿಬೋದು, ಕ್ಯಾರೆಟ್ ಬೆಳಿಬೋದು, ಬೀಟ್ರೂಟು, ಪಡು ಪಡುಕಾಯಿ ಪಡವಲಕಾಯಿ, ಹಾಗಲಕಾಯಿ, ಹೀರೆಕಾಯಿ, ಹಾಂ ಅಂಥವು ತಿನ್ಬೇಕು ಹೆಚ್ಚಿಗೆ ತರಕಾರಿನ. ನಮ್ಮವ್ರು ಏನು ಮಾಡ್ತಾರೆ ಅಂದ್ರೆ ನಮ್ಮ ಹುಡುಗರು ಅವೆಲ್ಲ ತಿನ್ನಲ್ಲ, ಸ್ಕೂಲಾಗ ಕೂಡ ಎಲ್ಲ ಬಿಸಾಕ್ತಾರೆ, ಹೌದಲ್ವಾ? ದಯವಿಟ್ಟಂತೆ ಇಪ್ಪತ್ತು ಜನ ಇದ್ದರೆ ಒಬ್ರಿಗೆ ಸಕ್ಕರೆ ಕಾಯಿಲೆ ಇರೋದು. ಈಗ ಹತ್ತು ಜನಕ್ಕೆ ಒಬ್ಬರು, ಮುಂದಿನ ದಿನಗಳಲ್ಲಿ ಇನ್ನು ಹತ್ತು ಇಪ್ಪತ್ತು ವರ್ಷದಲ್ಲಿ ಐದು ಜನದಲ್ಲಿ ಒಬ್ಬರು ಬರ್ತಾನೆ ಸಕ್ಕರೆ ಕಾಯಿಲೆ ನೋಡಿ, ಹಾಂ ಜಾಸ್ತಿ ಜನ ಆಗ್ಬೋದು.
ಹುಟ್ಟಲ್ಲಿ ಎಲ್ಲಾದರೂ ಆಗ್ಬೋದು, ಎಲ್ಲರೂ ಆಗ್ಬೋದು.
ಆಗ ಅದಕ್ಕೋಸ್ಕರ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮಕ್ಕಳು ದೊಡ್ಡವರೆಲ್ಲ ಸೇರಿಕೊಂಡು ಸಕ್ಕರೆ ಕಾಯಿಲೆ ತಡೆಗಟ್ಟಬೇಕಂದ್ರೆ ಟ್ರೀಟ್ಮೆಂಟ್ ಮುಖ್ಯವಾಗಿ ನಮ್ಮ ಜೀವನ ಶೈಲಿ ಬದಲಾವಣೆ ಆಗಬೇಕು, ನಮ್ಮ ಒಂದು ಒತ್ತಡ ರಹಿತ ಜೀವನ ಬದುಕಬೇಕಂತ ಕೇಳ್ತಾ ಇದ್ದಾರೆ, ಮಾಡಿದ್ದಾರೆ.
ಏನು ಸರ್?
ಮತ್ತೆ ಯಾವುದೋ ಒಂದು ಜೀವ ಉಳಿಸಿರ್ತಾರೆ ಅಂಥವ್ರನ್ನ ಗುರುತಿಸ್ಬಿಟ್ಟು ಅವ್ರು ಪ್ರೋತ್ಸಾಹ ಮಾಡಿ ಸರ್ಕಾರ ಮತ್ತು ಅವ್ರಿಗೆ ಬಹುಮಾನ ನೀಡೋದು, ಅದು ಪ್ರಶಸ್ತಿ ನೀಡೋದು ಮಾಡ್ತಿದೆ, ಅದು ಹೌದಲ್ವಾ? ಆದ್ದರಿಂದ ನೀವು ಮಕ್ಕಳಲ್ಲಿ ನೀವು ಮಕ್ಕಳುಗಳು ಒಳ್ಳೆತನ ಬೆಳೆಸ್ಕೊಳ್ಳಿ. ನೀವು ನಿಮ್ಮ ನಾವು ಒಂದೇ ಕೇಳೋದು, ನಿಮ್ಮ ಕೈಲಿ ಒಳ್ಳೇದಾದ್ರೂ ಮಾಡಿದ್ರೆ ಬರಲ್ಲ, ಕೆಟ್ಟದಂತೂ ಮಾಡಬಾರ್ದು. ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡಬಾರ್ದು ಅಲ್ಲಲ್ಲಪ್ಪ, ಅಲ್ವಾ? ಆದರೆ ಯಾಕಂದರೆ ಯಾಕೆ ಹೇಳ್ತೀನಿ ಅಂದರೆ ನೀವು ಒಂದು ಸ್ವಲ್ಪ ಬೇರೆ ಬಗ್ಗೆ ಯೋಚನೆ ಮಾಡಬಾರ್ದು, ನಾವು ಒಳ್ಳೇದನ್ನು ಯೋಚನೆ ಮಾಡಬೇಕು. ಒಳ್ಳೇದನ್ನು ಯೋಚನೆ ಮಾಡಿ ಎಲ್ಲರಿಗೂ ಹೇಳುವ ವಯಸ್ಸು ನಮಗೂ ಒಳ್ಳೇದಾಗುತ್ತೆ, ಬೇರೆಯವ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾನೆ. ನಿಮ್ಗೆಲ್ಲರೂ ಒಳ್ಳೇದಾಗಲಿ.